ನಿನ್ನೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಸ್ಯಾಂಡಲ್ವುಡ್ ತರುಣ್ ಸುಧೀರ್ ಮತ್ತು ಸೋನಲ್ ಇಂದು ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಲಿದ್ದಾರೆ. ಹೌದು, ತರುಣ್ ಸುಧೀರ್ ಹಾಗೂ ಸೋನಲ್ ಅವರ ಪ್ರೀತಿಗೆ ಕಾರಣವಾಗಿದ್ದೇ ದರ್ಶನ್. ಮದುವೆ ಡೇಟ್ ಹಾಗೂ ಮದುವೆ ಹಾಲ್ ಬುಕ್ ಮಾಡಿಸಿದ್ದು ಕೂಡ ದರ್ಶನ್. ಆದರೆ ಈ ಇಬ್ಬರ ಮದುವೆ ಸಮಯದಲ್ಲಿ ದರ್ಶನ್ ಜೈಲಿನಲ್ಲಿರುವುದು ತರುಣ್ ಹಾಗೂ ಸೋನಲ್ಗೆ ತುಂಬಾನೇ ನೋವು ತರಿಸಿದೆ. ಮದುವೆಗೆ ದರ್ಶನ್ ಬರಲು ಸಾಧ್ಯವಾಗದ ಕಾರಣ ನವ ದಂಪತಿಗಳು ಇಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಜೊತೆ ಜೈಲಿಗೆ ಭೇಟಿ ನೀಡಿ ದರ್ಶನ್ ಅವರ ಆಶೀರ್ವಾದ ಪಡೆದಿದ್ದಾರೆ. ರಾಬರ್ಟ್ ಸಿನಿಮಾ ಮೂಲಕ ಪರಿಚಯವಾದ ತರುಣ್ ಮತ್ತು ಸೋನಲ್ ಈಗ ಸತಿಪತಿಯರಾಗಿದ್ದಾರೆ. ರಾಬರ್ಟ್ ಚಿತ್ರೀಕರಣದ ಸಂದರ್ಭದಲ್ಲೇ ನಾಯಕ ದರ್ಶನ್ ಇಬ್ಬರನ್ನು ಕಿಚಾಯಿಸುತ್ತಲೇ ಇದ್ರಂತೆ. ಆದರೆ ಈಗ ಇಬ್ಬರಿಗೂ ಪ್ರೀತಿ ಪ್ರೇಮದ ಯೋಚನೆ ಇರಲಿಲ್ಲ. ಆದರೆ ಬಳಿಕ ತಮ್ಮ ಸಹೋದರನಂತಿರುವ ತರುಣ್ಗೆ ಸೋನಲ್ ಸರಿಯಾದ ಜೋಡಿ ಎನಿಸಿ ಸ್ವತಃ ದರ್ಶನ್ ಮುಂದೆ ನಿಂತು ಇಬ್ಬರ ಮನೆಯವರ ಜೊತೆಗೂ ಮಾತುಕತೆ ನಡೆಸಿ ಮದುವೆಗೆ ಒಪ್ಪಿಸಿದ್ರಂತೆ. ವಿಪರ್ಯಾಸವೇನೆಂದ್ರೆ ಮದುವೆ ಸಂದರ್ಭದಲ್ಲಿ ನಟ ದರ್ಶನ್ ಉಪಸ್ಥಿತರಿರಲಿಲ್ಲ. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರುವ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ತಮ್ಮ ಮದುವೆಯ ಮೊದಲ ಆಮಂತ್ರಣ ಪತ್ರಿಕೆಯನ್ನು ತರುಣ್ ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿ ದರ್ಶನ್ಗೆ ನೀಡಿ ಆಶೀರ್ವಾದ ಪಡೆದು ಬಂದಿದ್ದರು. ದರ್ಶನ್ ನೋಡಿ ಬಂದ ಬಳಿಕ ತರುಣ್ ಒಂದು ವೇಳೆ ಮದುವೆ ವೇಳೆಗೆ ಅವರು ಬಿಡುಗಡೆಯಾಗದಿದ್ದರೆ ಸೋನಾಲ್ ಜೊತೆಗೆ ಜೈಲಿಗೆ ಹೋಗಿ ನೋಡಿಕೊಂಡು ಬರುವುದಾಗಿ ಹೇಳಿದ್ದರು. ನಿನ್ನೆ ಮದುವೆ ಸಂದರ್ಭದಲ್ಲೂ ತರುಣ್ ಸೋನಲ್ ಮಾಧ್ಯಮದವರ ಮುಂದೆ ದರ್ಶನ್ ಬಗ್ಗೆ ಮಾತನಾಡುತ್ತಾ ಭಾವುಕರಾಗಿದ್ದರು. ಈಗ ಮದುವೆ ಬಳಿಕ ನವಜೋಡಿ ತಮ್ಮ ಮದುವೆಗೆ ಕಾರಣಕರ್ತರಾಗಿರುವ ನಟ ದರ್ಶನ್ ಅವರನ್ನು ನೋಡಲು ಜೈಲಿಗೆ ಬಂದಿದ್ದು, ಇಬ್ಬರ ಜೋಡಿ ನೋಡಿ ಹೀಗೆ ಯಾವಾಗಲೂ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿದ್ದಾರೆ. ದರ್ಶನ್ ನೋಡುತ್ತಿದ್ದಂತೆ ಇಬ್ಬರು ಸಹ ಕಣ್ಣೀರು ಹಾಕಿದ್ದಾರಂತೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ.